ತೆರೆ ಮೇಲೆ ನಾಯಕಿ ಜೊತೆ ಪ್ರೀತಿ ಮಾಡುವ, ಡುಯೆಟ್ ಹಾಡುವ ನಟರು ನಿಜ ಜೀವನದಲ್ಲಿ ಕೂಡ ಪ್ರೀತಿಸಿ ಮದುವೆ ಆಗಿದ್ದಾರೆ. ಕೆಲವರ ಪ್ರೀತಿಗೆ ಜಯ ಸಿಕ್ಕಿದ್ರೆ ಕೆಲವರದ್ದು ಅರ್ಧದಲ್ಲೇ ನಿಂತು ಹೋಗಿದೆ. ಅಮಿತಾಬ್ ಬಚ್ಚನ್, ಸುದೀಪ್, ಪ್ರಭಾಸ್ ಸೇರಿದಂತೆ ಸ್ಟಾರ್ ನಟರಿಗೆಲ್ಲ ಒಂದು ಕಾಲದಲ್ಲಿ ಹುಡುಗಿಯ ಮೇಲೆ ಕ್ರಶ್ ಆಗಿತ್ತು. ಯಾವುದೇ ಕಾರಣ ಇಲ್ಲದೆ ಒಂದು ಹುಡುಗಿಗೆ ಹುಡುಗನ ಮೇಲೆ ಅಥವಾ ಹುಡುಗನಿಗೆ ಹುಡುಗಿಯ ಮೇಲೆ ಪ್ರೀತಿ ಹುಟ್ಟುತ್ತೆ. ಟೀನೇಜ್ನಲ್ಲೇ ಕೆಲ ಸ್ಟಾರ್ ನಟರು ಪ್ರೀತಿಸಿದ್ದು ಇದೆ. ಇನ್ನ ಸೂಪರ್ ಸ್ಟಾರ್ ಆಗಿದ್ರೂ ಒಂದ್ ಕಾಲದಲ್ಲಿ ಅವರ ಪ್ರೀತಿ ರಿಜೆಕ್ಟ್ ಆಗಿರುವ ಉದಾಹರಣೆಗಳು ಇದೆ. ಕೆಲವರಿಗೆ ಸೆಲೆಬ್ರಿಟಿ ಕ್ರಶ್ ಕೂಡ ಇದ್ದಾರೆ. ಕೆಲ ಸಂದರ್ಶನಗಳಲ್ಲಿ ಖುದ್ದಾಗಿ ಆಯಾ ನಟರೇ ತಮ್ಮ ಫಸ್ಟ್ ಲವ್, ಫಸ್ಟ್ ಕ್ರಶ್ ಬಗ್ಗೆ ಮಾತನಾಡಿರೋದು ಇದೆ. ಒಬ್ಬರಿಗಿಂತ ಒಬ್ಬರ ಲವ್ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್. ಲತಾ ಅವರನ್ನ ರಜನಿಕಾಂತ್ ಪ್ರೀತಿಸಿ ಮದುವೆ ಆಗಿದ್ದು ಗೊತ್ತೇ ಇದೆ. ಆದ್ರೆ ಅದಕ್ಕೂ ಮುನ್ನ ಬಸ್ ಕಂಡಕ್ಟರ್ ಆಗಿದ್ದ ದಿನಗಳಲ್ಲೇ ತಲೈವ ಬೆಂಗಳೂರಿನಲ್ಲಿ ಒಂದು ಹುಡುಗಿಯನ್ನ ಪ್ರೀತಿಸ್ತಾ ಇದ್ರು. ಇವತ್ತಿಗೂ ಬೆಂಗಳೂರಿಗೆ ಬಂದ್ರೆ ಆಕೆಗಾಗಿ ನನ್ನ ಕಣ್ಣು ಹುಡುಕಾಡತ್ತೆ ಅಂತ ಸ್ವತಃ ರಜನಿಕಾಂತ್ ಹೇಳಿರೋದು ಇದೆ. ಬಾಲಿವುಡ್ ಬಿಗ್ ಬಿ ಅಮಿತಾಬ್ ಬಚ್ಚನ್ ಹಾಗೂ ಜಯ ಪ್ರೀತಿಸಿ ಮದುವೆ ಆದವರು. ಏಕ್ ನಸರ್ ಚಿತ್ರದ ಚಿತ್ರೀಕರಣದ ವೇಳೆ ಇಬ್ಬರ ಲವ್ ಸ್ಟೋರಿ ಶುರುವಾಗಿತ್ತು. ಇನ್ನ ಬಿಗ್ ಬಿ ಹಾಗೂ ನಟಿ ರೇಖಾ ಲವ್ ಸ್ಟೋರಿ ಕೂಡ ಗುಟ್ಟಾಗಿ ಉಳಿದಿಲ್ಲ. ಅದಾಗಲೇ ಜಯ ಜೊತೆ ಮದುವೆ ಆಗಿದ್ರು ಸಹ ನಟಿ ರೇಖಾ ಪ್ರೇಮ ಪಾಶದಲ್ಲಿ ಅಮಿತಾಬ್ ಬಿದ್ದಿದ್ರು. ನಿಮಗ್ ಗೊತ್ತಾ, ಜಯ ಹಾಗೂ ರೇಖಾ ಅವರನ್ನ ಪ್ರೀತಿಸುವ ಮುನ್ನ ಕೋಲ್ಕತ್ತಾದ ಹುಡುಗಿ ಮೇಲೆ ಬಿಗ್ ಬಿಗೆ ಲವ್ ಆಗಿತ್ತು. ಆಗಿನ್ನೂ ಅವರು ಸಿನಿಮಾ ರಂಗಕ್ಕೆ ಬಂದಿರಲಿಲ್ಲ. ಬಾಲಿವುಡ್ ಸಿನಿಮಾ ಬರಹಗಾರ ಅನೀಫ್ ಜವೇರಿ ಈ ವಿಚಾರವನ್ನ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ರು. ಕೋಲ್ಕತ್ತಾದ ಕಂಪನಿಯೊಂದರಲ್ಲಿ ಆಗ ಬಿಗ್ ಬಿ ಕೆಲಸ ಮಾಡ್ತಾ ಇದ್ರು. ಈ ವೇಳೆ ಮಾಯಾ ಎಂಬ ಹುಡುಗಿಯನ್ನ ನೋಡಿ ಇಷ್ಟಪಟ್ಟಿದ್ರು. ಇಬ್ಬರು ಪ್ರೀತಿಸ್ತಾ ಇದ್ರು. ಆದ್ರೆ ಅಮಿತಾಬ್ ಮುಂಬೈಗೆ ಬಂದು ಸಿನಿಮಾಗಳಲ್ಲಿ ನಟಿಸೋಕೆ ಆರಂಭಿಸಿದ ಬಳಿಕ ಅಲ್ಲಿಗೆ ಮಾಯಾ ಹುಡುಕಿ ಬಂದಿದ್ರಂತೆ. ಆದ್ರೆ ಕಾರಣಾಂತರಗಳಿಂದ ಇಬ್ಬರು ಒಂದಾಗ್ಲಿಲ್ಲ. ಸೂಪರ್ ಸ್ಟಾರ್ ರಜನಿಕಾಂತ್ ಹೆಸರು ಕೆಲ ನಟಿಯರ ಜೊತೆ ತಳುಕು ಹಾಕಿಕೊಂಡಿದ್ದು ಸುಳ್ಳಲ್ಲ. ತಿಲ್ಲು ಮುಳ್ಳು ಚಿತ್ರದ ಚಿತ್ರೀಕರಣದ ವೇಳೆ ತಮ್ಮ ಸಂದರ್ಶನ ಮಾಡಲು ಬಂದಿದ್ದ ಲತಾ ಅವರನ್ನ ತಲೈವಾ ಪ್ರೀತಿಸಿ ಮದುವೆ ಆಗಿದ್ರು. ರಜನಿ ಹಾಗೂ ಶ್ರೀದೇವಿ ನಡುವೆಯೂ ಸಮಥಿಂಗ್ ಸಮಥಿಂಗ್ ನಡೀತಾ ಇದೆ ಅಂತ ಗುಲ್ಲಾಗಿತ್ತು. ರಜನಿಕಾಂತ್ ಫಸ್ಟ್ ಲವ್ ಬಗ್ಗೆ ಸಹನಟ ದೇವನ್ ಸಂದರ್ಶನವೊಂದರಲ್ಲಿ ವಿವರಿಸಿದ್ರು. ಈ ವಿಚಾರವನ್ನ ಸ್ವತಃ ತಲೈವಾ ತಮ್ಮ ಬಳಿ ಹೇಳ್ಕೊಂಡಿದ್ದಾಗಿ ಅವರು ತಿಳಿಸಿದ್ರು. ಶಿವಾಜಿರಾವ್ ಬೆಂಗಳೂರಿನಲ್ಲಿ ಬಸ್ ಕಂಡಕ್ಟರ್ ಆಗಿದ್ದ ಸಮಯದಲ್ಲಿ ನಿರ್ಮಲಾ ಎಂಬ MBBS ಹುಡುಗಿಯ ಮೋಹ ಪಾಶದಲ್ಲಿ ಬಿದ್ದಿದ್ರಂತೆ. ಬೇಗ ಇಬ್ಬರು ಸ್ನೇಹಿತರಾಗಿದ್ರು. ಆಗ ರಜನಿಕಾಂತ್ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ರು. ತಮ್ಮ ನಾಟಕ ನೋಡೋಕೆ ಒಮ್ಮೆ ಆಕೆಯನ್ನ ಆಹ್ವಾನಿಸಿದ್ರಂತೆ. ಶಿವಾಜಿ ಸಿನಿಮಾ ನಟ ಆಗ್ಬೇಕು ಅನ್ನೋದು ಆಕೆಯ ಆಸೆ ಆಗಿತ್ತಂತೆ. ಸ್ನೇಹಿತ ರಾಜ್ ಬಹದ್ದೂರ್ ಹಾಗೂ ನಿರ್ಮಲಾ ಸಲಹೆಯಂತೆ ಅವರು ಚೆನ್ನೈ ಫಿಲಂ ಇನ್ಸ್ಟಿಟ್ಯೂಟ್ ಸೇರಿದ್ರು. ಆದ್ರೆ ಬೆಂಗಳೂರಿಗೆ ವಾಪಸ್ ಬಂದ್ಮೇಲೆ ತಲೈವಾಗೆ ನಿಮ್ಮಿ ಸಿಗ್ಲೇ ಇಲ್ವಂತೆ.
ಭಾರತೀಯ ಚಿತ್ರರಂಗದ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಪ್ರಭಾಸ್. ವಯಸ್ಸು 40 ದಾಟಿದ್ರೂ ಯಾಕೋ ಯಂಗ್ ರೆಬಲ್ ಸ್ಟಾರ್ ಮದುವೆ ಬಗ್ಗೆ ಆಲೋಚನೆ ಮಾಡದಂತೆ ಕಾಣ್ತಾ ಇಲ್ಲ. ಅವರು ಮದುವೆ ಆಗಲು ಸಾಕಷ್ಟು ಹುಡುಗಿಯರು ಸಿದ್ಧರಿದ್ದಾರೆ. ಆದ್ರೆ ನಿಮಗ್ ಗೊತ್ತಾ, ಕಾಲೇಜು ದಿನಗಳಲ್ಲೇ ಪ್ರಭಾಸ್ ಒಂದು ಹುಡುಗಿಯನ್ನ ಪ್ರೀತಿಸ್ತಾ ಇದ್ರು. ಆಕೆ ನನ್ನ ಪ್ರೇಮ ನಿವೇದನೆಯನ್ನ ರಿಜೆಕ್ಟ್ ಮಾಡಲು ಅಂತ ಸ್ವತಃ ಪ್ರಭಾಸ್ ಸಂದರ್ಶನವೊಂದರಲ್ಲಿ ಹೇಳಿದ್ರು. ಆ ಕಾಲೇಜು ಹುಡುಗಿ ಮಾತ್ರವಲ್ಲ, ಆ ಬಳಿಕ ಕೂಡ ಕೆಲವರು ತಮ್ಮ ಪ್ರೀತಿಯನ್ನ ರಿಜೆಕ್ಟ್ ಮಾಡಿದ್ದಾರೆ ಅಂತ ಪ್ರಭಾಸ್ ಹೇಳಿದ್ರು. ಇನ್ನ ಆ ಕಾಲೇಜು ಹುಡುಗಿ ನನ್ನ ಫಸ್ಟ್ ಕ್ರಶ್, ಆದ್ರೆ ಆಕೆ ಯಾರು, ಹೆಸರೇನು ಅನ್ನೋದೆಲ್ಲ ಈಗ ಹೇಳೋದು ಬೇಡ ಅಂತ ಪ್ರಭಾಸ್ ನಕ್ಕಿದ್ರು. ನಟಿ ಅನುಷ್ಕಾ ಶೆಟ್ಟಿ ಜೊತೆಗೂ ಪ್ರಭಾಸ್ ಹೆಸರು ತಳುಕು ಹಾಕಿಕೊಂಡಿದೆ. ಸುರೇಖಾ ಅವರನ್ನ ತೆಲುಗು ನಟ ಚಿರಂಜೀವಿ ಮದುವೆ ಆಗಿದ್ದಾರೆ. ಒಂದರ್ಥದಲ್ಲಿ ಇವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಆದ್ರೆ ಶಾಲಾ ದಿನಗಳಲ್ಲೇ ಒಂದು ಹುಡುಗಿ ಮೇಲೆ ನನಗೆ ಕ್ರಶ್ ಆಗಿತ್ತು ಅಂತ ಚಿರು ಹೇಳ್ಕೊಂಡಿದ್ರು. ಅಮೀರ್ ಖಾನ್ ಜೊತೆಗಿನ ಸಂದರ್ಶನದಲ್ಲಿ ಮೆಗಾಸ್ಟಾರ್ ಈ ವಿಚಾರವನ್ನ ಬಹಿರಂಗಪಡಿಸಿದ್ರು. ಮೊಘಲ್ ಟೂರ್ನಲ್ಲಿ ಒಂದು ಹುಡುಗಿ ಸೈಕಲ್ ತುಳಿಯೋದನ್ನ ನೋಡೋದೇ ನಮ್ಗೆಲ್ಲ ಅಚ್ಚರಿ. ಅಂಥದ್ರಲ್ಲಿ ಆ ಹುಡುಗಿ ಸೈಕಲ್ ಹಿಡಿದುಕೊಂಡ್ರೆ ನಾನು ತುಳಿತಾ ಇದ್ದೆ. ಆಗ ಸೈಕಲ್ ತುಳಿಯೋದ್ ಬಿಟ್ಟು ಆಕೆನ ನೋಡ್ತಾ ಇದ್ದೆ. ಕೂಡಲೇ ಆಕೆ ಮುಂದೆ ನೋಡು ಅಂತ ನನ್ನ ಮುಖ ತಿರುಗಿಸಿದ್ಲು ಅಂತ ಚಿರಂಜೀವಿ ಹೇಳಿದ್ದಾರೆ. ತಮಿಳು ನಟ ದಳಪತಿ ವಿಜಯ್ 10ನೇ ತರಗತಿಯಲ್ಲಿ ಇದ್ದಾಗಲೇ ಕ್ರಶ್ ಆಗಿತ್ತಂತೆ. ಆ ವಯಸ್ಸಿನಲ್ಲೇ ನಾನು ಹುಡುಗಿಯರ ಕಡೆ ಆಕರ್ಷಿತನಾಗ್ತಾ ಇದ್ದೆ, ಆದ್ರೆ ಮುಂದುವರಿತಾ ಇರಲಿಲ್ಲ, ಸುಮ್ಮನಾಗಿ ಬಿಡ್ತಾ ಇದ್ದೆ. ಆದ್ರೆ ಇದೇ ಒನ್ ಸೈಡ್ ಲವ್ ತಮಗೆ ಮುಂದೆ ರೊಮ್ಯಾಂಟಿಕ್ ಸಿನಿಮಾಗಳಲ್ಲಿ ನಟಿಸೋಕೆ ಸಹಾಯಕವಾಗಿತ್ತು ಅಂತ ವಿಜಯ್ ಹೇಳ್ಕೊಂಡಿದ್ರು. ನಟ ಕಿಚ್ಚ ಸುದೀಪ್ ಸೆಲೆಬ್ರಿಟಿ ಕ್ರಶ್ ಬಗ್ಗೆ ಹೊಸದಾಗಿ ಬಿಡಿಸಿ ಹೇಳೋದ್ ಬೇಕಿಲ್ಲ. ಬಾಲಿವುಡ್ ನಟಿ ಕಾಜೋಲ್ ಅಂದ್ರೆ ಕಿಚ್ಚನಿಗೆ ಬಹಳ ಇಷ್ಟ. ಆದ್ರೆ 3ನೇ ತರಗತಿಯಲ್ಲಿ ಇದ್ದಾಗಲೇ ನಾನು ಹಾಗೂ ಒಂದು ಹುಡುಗಿ ಕೈ ಹಿಡಿದುಕೊಂಡು ಶಾಲೆಗೆ ಹೋಗುತ್ತಿದ್ದೆವು. ಅವರು she was a very pretty girl ಅಂತ ಬಿಗ್ ಬಾಸ್ ವೇದಿಕೆಯಲ್ಲಿ ಒಮ್ಮೆ ಹೇಳಿದ್ರು. ಇನ್ನ ಪ್ರಿಯಾ ಅವರನ್ನ ಪ್ರೀತಿಸಿ ಸುದೀಪ್ ಮದುವೆ ಆಗಿದ್ದು ಗೊತ್ತೇ ಇದೆ. ಇನ್ನುಳಿದಂತೆ ಯಶ್, ರಾಮ್ಚರಣ್, ಸೂರ್ಯ, ಅಲ್ಲು ಅರ್ಜುನ್, ಮಹೇಶ್ ಬಾಬು ಸೇರಿದಂತೆ ಕೆಲ ಸ್ಟಾರ್ ನಟರು ತಾವು ಪ್ರೀತಿಸಿದವರನ್ನೇ ಮದುವೆ ಆಗಿ ಜೀವನ ಸಾಗಿಸ್ತಾ ಇದ್ದಾರೆ. ಅದರಲ್ಲಿ ಕೆಲವರದ್ದು ಅದೇ ಫಸ್ಟ್ ಲವ್ ಸಹ ಆಗಿತ್ತು.